ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಮೇ ಐದು. mysuru, KARNATAKA. ವಿಶೇಷವಾಗಿ ಕರ್ನಾಟಕದ ಕನ್ನಡದ ಮಹಿಳಾ ಮತ್ತು ಪುರುಷ ಯುವಕರಿಗಾಗಿ ಬೆಂಗಳೂರು ಮತ್ತು mysuru ಹಾಗೂ ವಿವಿಧೆಡೆಯ ಪ್ರತಿಷ್ಠಿತ ಎಲೆಕ್ಟ್ರಾನಿಕ್ ಕಂಪನಿಗಳಲ್ಲಿ ಉದ್ಯೋಗ ಕೊಡಿಸುವ ನಿಟ್ಟಿನಲ್ಲಿ ಸರ್ವ ಅರ್ಜತೆ ಫೌಂಡೇಶನ್ ವತಿಯಿಂದ ಕ್ಯಾಡ್ಮ್ಯಾಕ್ಸ್ ಸಂಸ್ಥೆಯ ಸಹಯೋಗದೊಂದಿಗೆ ಇಂದು ಕಾಳಿದಾಸ ರಸ್ತೆಯ ಬಳಿ ಉದ್ಯೋಗ ಮೇಳ ಮತ್ತು ವಿಹಾರಿ ವಿವಾಹ ವೇದಿಕೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಉದ್ಯಮಿ ವಿವೇಕಾನಂದ, ಕಲಾವಿದರಾದ ಪಂಚಜಾಕ್ಷಿ, ಮೃಗಾಲಯ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಮಲ್ಲಿಗೆ ವೀರೇಶ್, ಸಂಸ್ಥೆಯ ಸಂಸ್ಥಾಪಕರಾದ ಆರ್ ಪದ್ಮ, ಡಾಕ್ಟರ್ ಪದ್ಮನಾಭ, ದಯಾನಂದ್, ಸಿದ್ದೇಗೌಡ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾ, ನಮಸ್ತೆ ನಮ್ಮ ಎಲ್ಲ ಆ, mysuru ಹಾಗೂ ಕರ್ನಾಟಕದ ಬಂಧುಗಳಿಗೆ. ಇವತ್ತಿನ ಕಾರ್ಯಕ್ರಮ ನಾವು ಫಸ್ಟ್ ಶುರು ಮಾಡ್ಕೊಂಡಿರೋದು ನಮ್ಮ ಫೌಂಡೇಶನ್ ಸರ್ವಾಜತೆ ಫೌಂಡೇಶನ್ನ ಉದ್ಘಾಟನೆ. ಹಾಗೂ ಈಗ ಎಷ್ಟೋ ಜನಗಳು ಕನ್ನಡದವರಿಗೆ ಆ, ಕರ್ನಾಟಕದಲ್ಲಿ ಕೆಲಸ ಸಿಗ್ತಾ ಇಲ್ಲ. ಈ ನಡುವೆ ಕನ್ನಡದವರಿಗೆ ಕೆಲಸದಿಂದ ವಂಚಿತರಾಗ್ತಾ ಇದ್ದಾರೆ ದಿನೇ ದಿನೇ. ಹಾಗಾಗಿ ಯಂಗ್ಸ್ಟರ್ಸ್ಗೆ ಆದಷ್ಟು ಒಳ್ಳೆ ಕಡೆ ಕೆಲಸ ಸಿಗಬೇಕು ಹಾಗೂ ನಮ್ಮ ಕರ್ನಾಟಕದಲ್ಲಿರೋ ಎಲ್ಲ ಕಂಪನಿಗಳು ಫಸ್ಟ್ ಪ್ರಿಫರೆನ್ಸ್ ಕನ್ನಡದವ್ರಿಗೆ ಕೊಡಬೇಕು ಅನ್ನೋ ಒಂದು ನನ್ನ ಧ್ವನಿ ಇದು. ಸೊ ಇದು ಈ ಧ್ವನಿ ಈ ಒಂದು ಇದರಿಂದ ಪ್ರಾರಂಭ ಆಗ್ತಾ ಇದೆ. ಇವತ್ತು ಇನಾಗ್ರೇಷನ್ ಬಂದು ನಾಗಲಕ್ಷ್ಮಿ ಚೌಧರಿ ಅವರು ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಷ್ಠಿತ ಉದ್ಯಮಿಗಳಾದ ವಿವೇಕಾನಂದ ಅವರು ಇದ್ದಾರೆ, ಪಂಚಜಾಕ್ಷಿ ಮೇಡಮ್ ಅವರು ಬಂದಿದ್ದಾರೆ. ಸೊ ಎಲ್ಲರೂ ಸೇರಿ ಇವತ್ತು ಇನಾಗ್ರೇಷನ್ ಮಾಡ್ತಾ ಇದೀವಿ. ಇವತ್ತಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮನೇಲಿ ಯಾರೇ ಹೆಣ್ಣು ಮಕ್ಳಿರ್ಲಿ, ಗಂಡು ಮಕ್ಳಿರ್ಲಿ, ಅವರು ಕನ್ನಡದವರೇ ಆಗಿರ್ಬೇಕು. ಸೊ ಕನ್ನಡದವ್ರು ಇದ್ರೆ ದಯಮಾಡಿ ಈ ಕಚೇರಿಗೆ ಇವತ್ತಿಂದನೇ ನೋಂದಾ ನೋಂದಾಯಿಸ್ಕೊಳ್ಳೋದಕ್ಕೆ ಬರೋದಕ್ಕೆ ಹೇಳಿ. ನಮ್ಮ ಆಫೀಸ್ ಇರೋದು ಕಾಳಿದಾಸ ರಸ್ತೆಯಲ್ಲಿ ಪಂಚವಟಿ ಸರ್ಕಲ್ನಲ್ಲಿ. ಎಲ್ಲ ಡೀಟೇಲ್ಸ್ನು ನಾವು ಮೀಡಿಯಾದಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಜೊತೆಗೆ ನಾವು ಶೇರ್ ಮಾಡ್ಕೊಳ್ತೀವಿ. ಸೊ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಸಪೋರ್ಟ್ ಮಾಡಬೇಕು. Because ಕನ್ನಡದವರು Kannada ಕರ್ನಾಟಕದಲ್ಲಿ ಕನ್ನಡದವ್ರಿಗೆ ಕೆಲಸ ಇಲ್ಲ ಅಂದಾಗ, ಈಗ ರೀಸೆಂಟ್ ಎಲೆಕ್ಷನ್ ಅಲ್ಲಿ ನೋಡಿದ್ರಿ, only forty forty six percent voting ಆಗಿದೆ. ಹಾಗಾದ್ರೆ ಇನ್ ಮಿಕ್ಕಿದವ್ರು ಎಲ್ಲಿದ್ದಾರೆ? ಇವರೆಲ್ಲ ಯಾರು? ಇವ್ರಿಗೆ ವೋಟಿಂಗ್ I D ಇದೆಯಾ? ವೋಟರ್ ಓಡ ನಮ್ಮ ನೇಚರ್, ನಮ್ಮ ಒಂದು ಪ್ರಕೃತಿ ಸೌಂದರ್ಯನ ಸವಿತಾ ನಮ್ಮ ಒಂದು ಬೆನಿಫಿಟ್ಸ್ ನ ತಗೊಂಡು ನಾವು ಅವ್ರ ಜೊತೆ ಹಂಚ್ಕೋತಾ ಇದೀವಿ. ನಾವು ಅವ್ರ ಜೊತೆ ಹಂಚ್ಕೊಳ್ಳಲ್ಲ ಅಂತ ಹೇಳ್ತಿಲ್ಲ. ಆದ್ರೂ ಕೂಡ ನಮ್ಮ ಗೌರ್ಮೆಂಟ್ಗೆ ಅವ್ರು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮ್ಮ ನಾಯಕರುಗಳನ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ಅವರು ಎಷ್ಟು ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ದಾರೆ. ಸೊ ಇದು ಇದು ಇದೆಲ್ಲದಕ್ಕೂ ಒಂದು ಅಕೌಂಟಬಿಲಿಟಿ ಬೇಕು. So one end of the day ನಾವ್ ಏನೇ ಮಾಡಿದ್ರು ಅದಕ್ಕೊಂದು ಅಕೌಂಟಬಿಲಿಟಿ ಇರಬೇಕು ಅನ್ನೋದಕ್ಕೋಸ್ಕರ ನನ್ನ ಫಸ್ಟ್ ಹೋರಾಟನೇ ಕನ್ನಡದವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು, ಅದು ಯಾವುದೇ ಕಂಪನಿ ಇರಲಿ. ಆ ರೀತಿ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ಐಡೆಂಟಿಟಿನ ಬಿಟ್ಟು ನಾವೆಲ್ಲೂ ಹೋಗಲ್ಲ. ಕರ್ನಾಟಕದಲ್ಲಿರುವಂತಹ ಎಲ್ಲ ಕನ್ನಡಿಗರಿಗೂ ಉದ್ಯೋಗ ಸಿಗುತ್ತೆ, ನಾವೆಲ್ಲರೂ ಸಂತೋಷವಾಗಿರ್ಬೋದು ಅನ್ನೋ ಒಂದು ಪ್ರಯತ್ನ ನಂದು. ತಮ್ಮೆಲ್ಲರ ಆಶೀರ್ವಾದನ ನಾನು ಕೋರ್ಕೊಳ್ತಾ ಈ ಕಾರ್ಯಕ್ರಮನ ಸಕ್ಸಸ್ ಮಾಡಿ ಆದಷ್ಟು ಯುವಕ ಯುವತಿಯರು ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದಲ್ಲಿರೋ ಯಾರೇ ಇದ್ರು, degree, diploma, S S L C pass fail ಏನೇ ಆಗಿದ್ರು ನಾನು ಕೆಲಸ ಕೊಡಿಸುವಂತಹ ಒಂದು ಮಹದಾಸೆಯಿಂದ ಈ ಒಂದು ಕಾರ್ಯಕ್ರಮನ ಮಾಡ್ಕೊಳ್ತಾ ಇದೀವಿ. ದಯಮಾಡಿ ತಮ್ಮೆಲ್ಲರ ಸಹಕಾರ ಇರಲಿ. ನನ್ನ ಹೆಸರು ಪದ್ಮಾ ಆರ್ಗೌಡ ಅಂತ.
ಅದು ನಾಗಲಕ್ಷ್ಮಿಗೆ ಅಲ್ಲ, ನಾಗಲಕ್ಷ್ಮಿಯಲ್ಲಿರೋ ಒಂದು ಆತ್ಮಕ್ಕೆ. ಅಂದ್ರೆ ನಮ್ದು ಆತ್ಮ ಅಂದ್ರೆ ಒಂದು ಜ್ಯೋತಿ. ಅದಕ್ಕೆ ನಾವ್ ಯಾವಾಗ್ಲೂ ಯಾರನ್ನಾದ್ರೂ ನೋಡಿದಾಗ ಮೊದಲು ನಮಸ್ಕಾರ ಅಂತ ಎದೆ ಹತ್ರ ಇಟ್ಟು ಕೈ ಮುಗಿತೀವಿ. ಅಂದ್ರೆ ನಮ್ಮಲ್ಲಿರೋ ಒಂದು ಆ ಆತ್ಮ ಜ್ಯೋತಿಗೆ ನಮಸ್ಕಾರ ಅಂತ ಹೇಳಿ. ಸೊ ಹಾಗೆ ಆತ್ಮಕ್ಕೆ ಯಾರು ಮೇಲು ಯಾರು ಕೀಳು, ಏನೋ ನಾಗಲಕ್ಷ್ಮಿ ಬಹಳ ದೊಡ್ಡ ಒಂದು ಅಧಿಕಾರದಲ್ಲಿದ್ದಾರೆ, ಇದೆಲ್ಲ ಏನು ಇಲ್ಲ, ಇದ್ಯಾವುದು ಇರಲ್ಲ. ಇದು ಅವರ ಒಂದು ವ್ಯಕ್ತಿತ್ವಕ್ಕೆ, ಅವರು ನಡ್ಕೊಳ್ಳೋ ರೀತಿಗೆ ಅಷ್ಟೇ ಒಂದು ಬೆಲೆ, ಬೇರೆ ಯಾವುದು ಇರಲ್ಲ. ಸೊ ಹಾಗಾಗಿ ಇವತ್ತು ವಿಹಾರಿ ಸರ್ವ ಆರ್ಜಿತ ಫೌಂಡೇಶನ್ನ ನಮ್ಮ ಹೆಣ್ಮಗಳು ಪದ್ಮ ಹಲವಾರು ಹೆಣ್ಣು ಮಕ್ಕಳಿಗೆ ಒಂದು ಕೆಲಸವನ್ನ ಕೊಡಿಸೋ ನಿಟ್ಟಿನಲ್ಲಿ ಒಂದು ಕ್ಯಾಡ್ಮ್ಯಾಕ್ಸ್ ಎಜುಕೇಶನ್ ಟ್ರಸ್ಟ್ ಅವ್ರ ಜೊತೆ ಕೈ ಜೋಡಿಸಿ ಅವರು ಹಲವಾರು ಹೆಣ್ಮಕ್ಳಿಗೆ ಕೆಲಸ ಕೊಡಿಸ್ಬೇಕು. ಅದು ಇದರಲ್ಲಿ ಪ್ರಿಫರೆನ್ಸ್ ಕನ್ನಡಿಗರು ಮಾತ್ರ ಅಂತ ಬಹಳ ಸ್ಪಷ್ಟವಾಗಿ ಅದರಲ್ಲಿ ಉಲ್ಲೇಖಿಸಿದಾರೆ ಅವರು. ಅವಳ ಒಂದು ಆ ದಿಟ್ಟ ಹೆಜ್ಜೆಗೆ ನನ್ನ ಎಲ್ಲ ಶುಭ ಹಾರೈಕೆ. ನಾವು ನಾನು ಇಲ್ಲಿಗೆ ಬರೋಕ್ ಮುಂಚೆ ನಂಗೆ ಎಲ್ರು ಕೇಳ್ತಾ ಇದ್ರು, ಮೇಡಮ್ ಈ ಪ್ರೋಗ್ರಾಮು ಬಹಳ ದೊಡ್ಡ ಪ್ರೋಗ್ರಾಮ, ಚಿಕ್ಕ ಪ್ರೋಗ್ರಾಮ, ಎಷ್ಟ್ ಜನ ಸೇರ್ತಾರೆ? ನನಗೆ ಒಬ್ಳೇ ಹೆಣ್ಮಗಳು ಒಂದೇನೋ ಒಳ್ಳೆ ಕೆಲಸ ಮಾಡ್ತಾಳೆ ಅಂದ್ರೆ ಅವಳು ಎಲ್ಲೇ ಇರ್ಲಿ ಅವಳ ಜೊತೆ ನಿಂತ್ಕೊಳ್ತೀನಿ, ಅವಳ ಹತ್ರ ಹೋಗ್ತೀನಿ. ನನಗೆ ದೊಡ್ಡ ಚಿಕ್ಕ ಪ್ರೋಗ್ರಾಮು ಲೆಕ್ಕಕ್ಕೆ ಬರಲ್ಲ. ಯಾಕೆಂದ್ರೆ ನಾನೊಂದು ಮಹಿಳಾ ಆಯೋಗದ ಅಧ್ಯಕ್ಷೆ ಆಗಿ ಅಲ್ಲಿ ಬರುವಂತ ಹೆಣ್ಣು ಮಕ್ಕಳನ್ನ ನೀವು ಆಲಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಒಬ್ಬ ಮಹಿಳೆಗೆ ಒಂದು ಕೆಲಸ ಎಷ್ಟು ಮುಖ್ಯ, ಒಂದು ಮಹಿಳೆಗೆ ಅವಳ ಪರ್ಸಲ್ಲಿ ದುಡ್ಡು ಎಷ್ಟು ಮುಖ್ಯ, ಆ ಪರ್ಸಲ್ಲಿರೋ ದುಡ್ಡು ಅವಳ ಭವಿಷ್ಯವನ್ನ, ಅವಳ ಆತ್ಮಸ್ಥೈರ್ಯವನ್ನ ಎಷ್ಟು ಬದಲಾವಣೆ ಮಾಡುತ್ತೆ ಅಂತ ಒಂದು ಹೆಣ್ಣು ಮಗಳಾಗಿ ನನ್ಗೆ ಗೊತ್ತಿದೆ.
ವಿದೇಶಗಳಲ್ಲಿ ಇದಿಲ್ಲ, ಅಲ್ಲಿ ಪ್ರತಿಯೊಬ್ಬರು ಗೊತ್ತಿರ್ಲಿ ಗೊತ್ತಿರದೇ ಇರಲಿ, ಹಲೋ how are you ಅಂತಾರೆ. ನಾವ್ಯಾರಾದ್ರು ಬಂದು ಹಲೋ how are ಯಾವ ಪೂರಿ ನನ್ನ ಮಗ ಹಲೋ ಅಂದ್ಬಿಟ್ಟ. ಹಾಗೇನೆ ರಿಲೇಶನ್ಶಿಪ್ is missing. ಅದು ಎಲ್ಲಿಂದ ಮಿಸ್ ಆಗಿದೆ? ನಮ್ಮಲ್ಲೂ ಅಷ್ಟೇ, ನಮ್ಮ ತಂದೆ ತಾಯಿಗಳು ನಮ್ಗೆ ಬೈದಿಂದ ಬೆಳೆಸಿದ್ರು, ರೀಸನಿಂಗ್ ಕೊಟ್ಟು ಬೆಳೆಸಲಿಲ್ಲ, ಎದುರಿಸ್ತಾ ಇದ್ರು, ಇದ್ ಮಾಡಬೇಡ, ಇದ್ ಮಾಡಬೇಡ, ಯಾಕೆ ಮಾಡಬೇಡ, ಕೇಳಬೇಡ. ಸೊ ಈಗಿರುವಾಗ ಎಲ್ಲಿದೆ progress of thoughts, progress of work mind, ಅದನ್ನು ತಿಳ್ಕೊಂಡ್ರೆ ನಮ್ಮ ನಿಮ್ಮ ಸಂಸ್ಥೆ ಸಕ್ಸಸ್ ಆಗುತ್ತೆ. ಫಸ್ಟು ಕಂಪಲ್ಸರಿ ಅವ್ರು ಹೇಳಲೇಬೇಕು, ರಜೆಗಳು ಇಷ್ಟು ದಿವಸ ಇದೆ, ಅಷ್ಟು ದಿವಸದಲ್ಲಿ ನಿಮ್ಮ ಕಾರ್ಯಕ್ರಮ ಇಟ್ಕೊಳ್ಳಿ. ಇಲ್ಲ ಅಂದ್ರೆ ಸಮಾಜದಲ್ಲಿ ನಾವೆಲ್ಲ ಮಧ್ಯೆನೂ ಭಾವನೆ ಮಾಡಬೇಕು.
ಪುರೋಹಿತರು ಹೋಗಿ ಬೀಳ್ಬಿಡ್ಬೇಕು. ಈ ಪುರೋಹಿತರು ಪುಷ್ಕರ ಮಾಡಿ ಬರ್ತಾರೆ, ಮೇಡಮ್ ಹತ್ರ ಮೇಡಮ್ ಈ ಥರ ಮಾಡ್ಬಿಟ್ಟಿದ್ದಾರೆ, ಎಲ್ಲಾ ದಿವಸ ಮದುವೆ ಇರಬೇಕು, ನಿಮ್ಗೆ ಅಲ್ಲಿ ಹೋದ್ರೆ ಸ್ವರ್ಗ ಸಿಗಲ್ಲ. ಸ್ವರ್ಗ ನೋಡಿದವ್ರು ಯಾರು ಮೀಟ್ ಮಾಡಿದ್ದೀರಾ? ಸ್ವರ್ಗ ನೋಡಿದವ್ರನ್ನ ಯಾರು ಮೀಟ್ ಮಾಡಿದ್ದೀರಾ? ಇಲ್ಲ. ಅದು ನಾವು ಸ್ವರ್ಗ ಇದೆ ಅಂತ ಒಪ್ಕೊಂಡಿದ್ದೀವಿ ಅಷ್ಟೇ. I don't know how to analyse that fact.
ಇದು ಮೇಡಮ್ನವ್ರು ಈ ತರ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಮೆಂಬರ್ಸ್ಗೇನು ಕೆಲಸಗಳನ್ನ ಇದು ಮಾಡ್ತೀವಿ ಅಂತಂದ್ರೆ ತುಂಬಾ ಖುಷಿ ಆಯ್ತು. ಹೀಗೆ ಮಹಿಳೆಯರು ಮುಂದೆ ಮುಂದೆ ಬಂದ್ರೇನೆ ತಾನೇ ಎಲ್ಲರಿಗೂ ಅಭಿವೃದ್ಧಿ. ಈಗ ಹೆಚ್ಚು ಹೆಣ್ಣು ಮಕ್ಕಳಿಗೆ ಆದ್ಯತೆ ಜಾಸ್ತಿ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಇವರ ಈ ಒಂದು ಸಂಸ್ಥೆಯ ಈ ಒಂದು ಮುಂದಿನ ಒಂದು ಏಳಿಗೆಗೆ ಎಲ್ಲ ಶುಭವಾಗಲಿ ಅಂತ ನಾನು ಹಾರೈಸ್ತೇನೆ, ಎಲ್ಲರಿಗೂ ಹಾರೈಸ್ತೇನೆ. ಕ್ಯಾಡ್ ಮ್ಯಾಕ್ಸ್ ಮತ್ತೆ ಯಾರು ಇದ್ದಾರೆ ಅವ್ರಿಗೆಲ್ಲರಿಗೂ ನಾನು ಅವ್ರಿಗೆ ಶುಭವಾಗಲಿ ಅಂತ ಕೇಳ್ಕೊಳ್ತೀನಿ.
ಹಿಂದೆ ಇಡಬಾರ್ದು. ಖಂಡಿತ ಧೈರ್ಯ ತಗೊಂಡು ಮಾಡಿ, ಒಂದಲ್ಲ ಒಂದ್ ದಿವಸ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ಯಾವುದೇ ಒಂದು ಇದಾದ್ರೂ ಆಗ್ಲಿ. ನಾನು ವಿವೇಕ್ ಅವ್ರಿಗೂ ಎಲ್ಲ ಗೊತ್ತು, ಮ್ಯಾಚ್ ಇಂಡಸ್ಟ್ರೀಸ್ ಎಲ್ಲ ನಾವು ಮಾಡಿದ್ವಿ. ನನ್ನ ಹಸ್ಬೆಂಡ್ ಸ್ಟಾರ್ಟ್ ಮಾಡೋರು ಎಲ್ಲ, ಅದಾದ್ಮೇಲೆ ಫ್ರೆಂಡ್ಸ್ ಎಲ್ಲ ಅಲ್ಲಿ ಇಲ್ಲಿ ಹೋಗೋರು ಓಡಾಡೋರು, ಅದೆಲ್ಲ ನೋಡ್ಕೊಳ್ತಿದ್ದಿದ್ದೆ ನಾನು. ಆಮೇಲೆ ಹೋಟೆಲ್ ಒಂದ್ ಮಾಡಿದ್ವಿ, ಎಲ್ಲ ಸಕ್ಸಸ್ ಆಯ್ತು ನಿಜವಾಗ್ಲು. ಆತರ ಎಲ್ಲ ನಾವು ಮಹಿಳೆಯರು ಯಾವುದೇ ಫೀಲ್ಡ್ ಅಲ್ಲಿ ಕೈ ಹಾಕಿದ್ರು ನಾವು ಸಕ್ಸಸ್ ಆಗ್ತೀವಿ. ಅದರಂತೆ ನಮಗೆ ನಾನು ಒಂಥರ ಇವರ ಅಡ್ಮೈರರ್ ನಾಗಲಕ್ಷ್ಮಿ ಅವರು, ಸುಮಾರು I think ಒಂದು ಏಳೆಂಟು ವರ್ಷದಿಂದ ನೋಡ್ತಾ ಇರ್ತಿದ್ದೀನಿ, ಟೆನ್ ಇಯರ್ಸ್ ಇಂದ ನೋಡ್ತಾ ಇರ್ತೀವಿ. ವೆರಿ ಆಕ್ಟಿವ್. ಬಟ್ ಅವರಿಗೆ ಟಿಕೆಟ್ ಸಿಗದೆ ಇದ್ದಾಗ ನಮಗೂ ಇಲ್ಲಿ ನೋವಾಯ್ತು, ಯಾಕೆಂದ್ರೆ ಆ, ಅಲ್ಲೂ ವಾತಾವರಣ ಬೇರೆ ಬೇರೆ ತರ ಇರುತ್ತೆ. ಸೊ ಹಾಗಾಗಿ ಈಗಲೂ ಇದು ಕೂಡ ಒಂದು ಒಳ್ಳೆಯ ಅವಕಾಶ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ತಾವು ತುಂಬಾ ಇಡೀ ಇದು ಯಾವುದೇ ಪಕ್ಷಾತೀತವಾಗಿ ಅವರು ಇವಾಗ ನಾಮಿನೇಟ್ ಆಗಿರೋದು ಇಡೀ KARNATAKA ರಾಜ್ಯದಲ್ಲಿ ಯಾವ ಪಕ್ಷ ಇದು ಅಂತಲ್ಲ, ಇವತ್ತು ಎಲ್ಲ ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸುವಂತದ್ರಲ್ಲಿ. ಅದು ನಾನು ಹೇಳ್ತಾ ಇದ್ದೆ ಮುಂಚೆನೂ, ನಾನು ಪದ್ಮ ಬೇರೆ ಎಲ್ಲರ ಹತ್ರ ಹೇಳ್ತಾ ಇದ್ದೆ, ಒಂದು ದೊಡ್ಡ ಮಹಿಳಾ ಸಮಾವೇಶ ಮಾಡ್ಬೇಕು ಅಂತ. ಸಿ ಎಂ ಸಾಹೇಬರು, ಡಿ ಕೆ ಸಾಹೇಬ್ರ ಹತ್ರನೂ ಹೇಳಿದ್ದೆ ನಾನು. ಅವ್ರಿಗೆ ಡೇಟ್ ಎಲ್ಲರೂ ಎಲೆಕ್ಷನ್ ಇರೋದ್ರಿಂದ ಬಿಸಿ, ಒಂದು ಅಥವಾ ಎರಡು ತಿಂಗಳು ತಗೊಂಡು ದೊಡ್ಡ ಮಟ್ಟಿಗೆ ಒಂದು ಮಹಿಳಾ ಸಮಾವೇಶನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾಗಲಕ್ಷ್ಮಿ ಅವರು ಹೇಳಿದೆ, ನಮ್ಮ ಎಲ್ಲ ವಿವೇಕ್ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಅವ್ರ ವೈಫ್ ಉಮಾ, ಅವ್ರ ಸಿಸ್ಟರ್ ಇಲ್ಲ ಮೈಥಿಲಿ, ನಾವೆಲ್ಲ ತುಂಬಾ ವರ್ಷದಿಂದ ಪರಿಚಯದವರು. ಸೊ ಹಾಗಾಗಿ ಅವ್ರ ಬಗ್ಗೆ ಒಂಥರ ಸ್ವಲ್ಪ ಸಲಿಗೆನು ಮನೆಯವರು ಅನ್ನೋ ತರ. ಇವತ್ತು ನೀವೆಲ್ಲ ಇಲ್ಲಿ ಬಂದಿದ್ದೀರಾ, ಎಲ್ಲರೂ ಪದ್ಮಂಗೆ ಸಪೋರ್ಟ್ ಮಾಡೋಣ, ಅವರು ಈ ಒಂದು ಇದ್ರ ಕಾರ್ಯದಲ್ಲಿ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.